ನಮಸ್ಕಾರ ವೀಕ್ಷಕರೇ, R1 Kannada ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಗೌರಿಬಿದನೂರು ನಗರದ ತಾಲೂಕ್ ಪಂಚಾಯತ್ ಆವರಣದಲ್ಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಈ ವೇಳೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಮಾತನಾಡಿ, ಅಧಿಕಾರಿಗಳು ಬದ್ಧತೆಯಿಂದ ಕಾರ್ಯನಿರ್ವಹಿಸಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸ ಮಾಡಬೇಕಾಗಿದೆ.
ಗೌರಿಬಿದನೂರು ನಗರದ ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಾ ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಈ ವೇಳೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಮಾತನಾಡಿ, ಅಧಿಕಾರಿಗಳು ಬದ್ಧತೆಯಿಂದ ಕಾರ್ಯನಿರ್ವಹಿಸಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಂತಹ ಕೆಲಸ ಮಾಡಬೇಕಾಗಿದೆ. ಪ್ರಗತಿಯ ಹಂತದಲ್ಲಿ ಇರುವಂತಹ ಕಟ್ಟಡ ಕಾಮಗಾರಿಗಳಿಗೆ ಚುರುಕು ನೀಡಿ ಟೆಂಡರ್ನಲ್ಲಿ ನಿಗದಿಪಡಿಸಿರುವಂತಹ ಸಮಯದ ಒಳಗಾಗಿ ಪೂರ್ಣಗೊಳಿಸುವಂತೆ ಕ್ರಮವನ್ನು ವಹಿಸಬೇಕು. ಆರೋಗ್ಯ ಇಲಾಖೆಯ ಸಿಬ್ಬಂದಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಇರುವಂತಹ ಆರೋಗ್ಯ ಮತ್ತು ಉಪ ಆರೋಗ್ಯ ಕೇಂದ್ರಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವ ಮೂಲಕ ಡೆಂಗ್ಯೂ, ಕಾಲ್ರಾ, ಮಲೇರಿಯಾದಂತಹ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣಕ್ಕೆ ಕ್ರಮವನ್ನು ವಹಿಸಬೇಕಾಗಿದೆ ಎಂದು ತಿಳಿಸಿದರು.
ಸೌಲಭ್ಯ ಏನಾದ್ರು ಕುಂಠಿತವಾಗಿದೆಯಾ? ಯಾವ್ದಾದ್ರು ಬರಬೇಕಾಗಿದೆಯಾ?
ಸರ್, ಅದೇ ಕೃಷಿ ಯಾಂತ್ರೀಕರಣದಲ್ಲಿ ಸರ್, ಪರಿಶಿಷ್ಟ ಜಾತಿ ಮತ್ತೆ ಪಂಗಡ ರೈತರಿಗೆ ಕಾರ್ಯಕ್ರಮ ಬರಬೇಕು. ಅದರಲ್ಲಿ ಪರಿಶಿಷ್ಟ ಪಂಗಡ ರೈತರು ಜಾಸ್ತಿ
ಮಾಡಬೇಕು ಅಂತ ನಾನು ಬೇಕಾದ್ರೆ ಅದನ್ನ 2 ವರ್ಷ ಆದ್ರೂ ಬಂದಿಲ್ವಂತೆ, ಏನ್ ಕಾರಣ?
ಸರ್, ಅದು ಪರಿಹಾರ ಹಣ ಮೊದಲು ನಮ್ಮ ಇಲಾಖೆ ವತಿಯಿಂದ
ಇಲ್ಲ, ಒಂದು ನಿಮಿಷ ಹೇಳ್ತೀನಿ ನಾನೇ ಸರ್. ಇದೇನು ಸುಮಾರು ಇಂಥ ಪ್ರಕರಣಗಳು ಈಗ ಆಲ್ರೆಡಿ ಸರ್ಕಾರ ಮಕ್ಕಳಲ್ಲಿದೆ ಸರ್. ನಮ್ಮ DC ಅವರು ಲಾಗಿನ್ ಕೊಟ್ಟು ಕಳಿಸಿದ್ದಾರೆ. ಬಂದ ತಕ್ಷಣ ಡೈರೆಕ್ಟ್ ಆಗಿ ಅವ್ರಿಗೆ ಅಕೌಂಟ್ಗೆ ಆಗುತ್ತೆ ಸರ್.
ಅಲ್ಲ,
ಒಟ್ಟಿಗೆ ಸೂಚಿ ಇದನ್ನ ಮಾಡಿದ್ದಾರೆ.
ಅಲ್ಲಿ 2 ವರ್ಷ ತನಕ ವೆಯ್ಟ್ ಮಾಡೋದ್ರ ಅರ್ಥ ಇಲ್ವಲ್ಲ, ಯಾಕೆ ಹಿಂಗೆ ಲೇಟ್ ಆಯಿತು?
ಇತರೆ ಇಲಾಖೆಗಳಲ್ಲಿ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ 9 ಕಟ್ಟಡ ನಿರ್ವಹಣೆ ಅನುಮೋದನೆ ಆಗಿರುತ್ತೆ ಸರ್. ಅದರಲ್ಲಿ ಈಗ 2 ಕಾಮಗಾರಿ ಈಗಾಗಲೇ ನಾವು ಪ್ರಗತಿಯಲ್ಲಿ ತೋರಿಸ್ತೀವಿ ಸರ್. ಇನ್ನು 7 ಕಾಮಗಾರಿ ಈಗ ನಾಳೆ ನಾಡಿದ್ದು ಶುರು ಮಾಡ್ತೀವಿ ಸರ್. ಎಲ್ಲ ಒಂದು 15 ದಿವಸದೊಳಗಡೆ ಎಲ್ಲ ಕಾಮಗಾರಿ ಮುಗಿಸ್ತೀವಿ ಸರ್. ಇದು ನೆಕ್ಸ್ಟ್ ಪಶುಸಂಗೋಪನೆ ಇಲಾಖೆ, ಇದು 10 ಲಕ್ಷಕ್ಕೆ 5 ಕಾಮಗಾರಿ ಅನುಮೋದನೆ ಆಗಿರುತ್ತೆ ಸರ್. ಒಂದು ಕಾಮಗಾರಿ ಪೂರ್ಣಗೊಳಿಸಿ ಇನ್ನೊಂದು 2 ಕಾಮಗಾರಿ ಮತ್ತೆ ಒಟ್ಟು 4 ಕಾಮಗಾರಿ ನಾವು ಪೂರ್ಣಗೊಳಿಸಬೇಕಿದೆ ಸರ್. ಅದನ್ನು ನೆಕ್ಸ್ಟ್ 1 ವೀಕ್ ಅಲ್ಲಿ ಮುಗಿಸ್ತೀವಿ ಸರ್. ಒಂದು ಮೇಲ್ಭಾಗದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇವೆಲ್ಲ ವರ್ಕ್ ಆರ್ಡರ್ ಬಂದ ಕೂಡಲೇ ವಿತಿನ್ the stipulated time ಮುಗಿಸ್ತೀವಿ ಸರ್.
ಹಾಗೂ ತಾಲೂಕಿನ ಎಲ್ಲ ಸಾರ್ವಜನಿಕರ ಕುಂದುಕೊರತೆಗಳನ್ನು ಎಲ್ಲ ಇಲಾಖೆಗಳು ಸೂಕ್ತವಾಗಿ ಬಗೆಹರಿಸಬೇಕೆಂದು ತಿಳಿಸಿದರು. ಈ ವೇಳೆ ತಹಶೀಲ್ದಾರರಾದಂತಹ ಮಹೇಶ್ ಪತ್ರಿ, ತಾಲೂಕಾ ಪಂಚಾಯಿತಿ EEO GK Honnaiah, CPI Satyanarayan, ನಗರಸಭೆ ಆಯುಕ್ತ DM Geetha ಸೇರಿದಂತೆ ತಾಲೂಕಿನ ಎಲ್ಲ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. R1 Kannada news channel, Gauribidanur.
ಇದಾಗಿತ್ತು ಇವತ್ತಿನ R1 Kannada news. ನಮಸ್ತೆ.